ರಾಜಕುಮಾರನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತೇನೆ ಬನ್ನಿ. ಈಗ ಎಲ್ಲೆಲ್ಲೂ ರಾಜಕುಮಾರನದೇ ಹವಾ. ಹಿಂದೊಮ್ಮೆ ಡಾಕ್ಟರ್ ರಾಜ್ಕುಮಾರ್ ರೀತಿಯಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಕಾಣಿಸಿಕೊಂಡಿದ್ರು. ಇದೀಗ ರಾಜಕುಮಾರ ಚಿತ್ರದಲ್ಲಿ ಒಂಥರ ಆಕರ್ಷಣೆಯಿಂದ ತೆರೆ ಮೇಲೆ ಬರ್ತಾ ಇದ್ದಾರೆ ನಮ್ಮ ಪುನೀತ್ ಅವರು. ಪುನೀತ್ ಅವರಿಗೆ ಹೊಸ ಬ್ರೇಕ್ ತರುವ ನಿಟ್ಟಿನಲ್ಲಿ ಕೆ ಸಂತೋಷ್ ಆನಂದ್ ರಾಮ್ ಕೂಡ ಸಖತ್ತಾಗಿ ಪರಿಶ್ರಮ ಪಟ್ಟಿದ್ದಾರೆ. ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರಿಯಿಂದ ಯಶೋಗಾಥೆ ಬರೆದಿರುವ ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಅವರ ಎರಡನೇ ಚಿತ್ರ ಮಹಾಯಜ್ಞದಲ್ಲಿ ತಲ್ಲೀನರಾಗಿದ್ದಾರೆ. ಮೊದಲ ಹಾಡೇ ಜನ ಮೇನಿಯಾ ಸೃಷ್ಟಿಸಿದೆ. ಇದೀಗ ರಾಜಕುಮಾರ ಚಿತ್ರದ ಟ್ರೈಲರ್ ಕೂಡ ಬಿಡುಗಡೆಯಾಗಿದ್ದು, ಬಿಡುಗಡೆಯಾದ 4 ದಿನಗಳಲ್ಲಿ 10 ಲಕ್ಷಕ್ಕೂ ಹೆಚ್ಚು ಜನರನ್ನ ಅದರತ್ತ ಸೆಳೆದುಕೊಂಡಿದೆ. ಇದನ್ನು ಗಮನಿಸಿದರೆ ಪುನೀತ್ ಅಭಿನಯದ ರಾಜಕುಮಾರ ಚಿತ್ರ kannada ಚಿತ್ರರಂಗದ ಪಾಲಿಗೆ ಮತ್ತೊಂದು ಸೂಪರ್ ಹಿಟ್ ಫಿಲ್ಮ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.